ವರದಿ ಹಾರುಗೇರಿ. ಸನ್ 2023-24ನೇ ಸಾಲಿನ 47ನೇ ವಾರ್ಷಿಕ ಮಹಾಸಭಾ ಅತ್ಯಂತ ಯಶಸ್ವಿಯಾಗಿ ಜರುಗಿತ್ತು. ಸಂಸ್ಥಾಪಕ ಅಧ್ಯಕ್ಷರಾದ DBR ಪಾಟೀಲರು ಕಟ್ಟಿದ ಜನತಾ ಸಹಕಾರಿ ಬ್ಯಾಂಕ್ ಇಂದು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ಆರ್ಥಿಕ ರಂಗದಲ್ಲಿ ಹೆಮ್ಮರವಾಗಿ ಬೆಳೆದು ನಿಂತಿದೆ. ಇನ್ನು ಮುಂದೆಯೂ ಇದೇ ರೀತಿ ಸಹಕಾರ ಇರಬೇಕೆಂದು ಸಂಸ್ಥೆಯ ಅಧ್ಯಕ್ಷ ರಾಜಶೇಖರ್ ಪಾಟೀಲ್ ಹೇಳಿದರು. ಪಟ್ಟಣದ ಪ್ರತಿಷ್ಠಿತ ಬ್ಯಾಂಕುಗಳಲ್ಲಿ ಒಂದಾದ ಜನತಾ ಸಹಕಾರಿ ಬ್ಯಾಂಕ್ ನಿಯಮಿತ ಪ್ರಧಾನ ಕಚೇರಿಯ ಸಭಾಭವನದಲ್ಲಿ ಸನ್ 2023-24ನೇ ಸಾಲಿನ 47ನೇ ವಾರ್ಷಿಕ ಮಹಾಸಭಾ ಅತ್ಯಂತ ಯಶಸ್ವಿಯಾಗಿ ಜರುಗಿತು. ಸಂಸ್ಥೆಯ ಲೆಕ್ಕ ಪರಿಶೋಧಕ CD Mungurwadi ಮಾತನಾಡಿ, ವಿಶ್ವಗುರು ಹಾಗೂ ಶ್ರೇಷ್ಠ ಭಾರತವಾಗಬೇಕೆಂದರೆ ಬ್ಯಾಂಕುಗಳ ಹಾಗೂ ಸಹಕಾರಿ ರಂಗದ ಪಾತ್ರ ಬಹಳ ಇದೆ. ಸಿಬ್ಬಂದಿಗಳಿಗೆ ನಿರ್ಬಂಧ ಹೇರಿದ ಅಧ್ಯಕ್ಷ ರಾಜಶೇಖರ್ ಪಾಟೀಲರು ಅವರನ್ನು ಸ್ವತಂತ್ರವಾಗಿ ಬಿಟ್ಟಿರುವುದೇ ಬ್ಯಾಂಕ್ ಇಷ್ಟೊಂದು ಪ್ರಗತಿ ಹೊಂದಲು ಸಹಕಾರಿಯಾಗಿದೆ. ಪ್ರಧಾನ ಶಾಖೆಯ ವ್ಯವಸ್ಥಾಪಕ SS Amarshetty ಮಾತನಾಡಿ, 4744 ಸದಸ್ಯರನ್ನು ಹೊಂದಿದ ಬ್ಯಾಂಕಿನ ನಿಧಿಗಳು 15 ಕೋಟಿ 24 ಲಕ್ಷ, 182 ಕೋಟಿ 31 ಲಕ್ಷ ಠೇವುಗಳು, 91 ಕೋಟಿ 39 ಲಕ್ಷ ಸಾಲ ವಿತರಣೆ, 90 ಕೋಟಿ 19 ಲಕ್ಷ ಹೂಡಿಕೆಗಳು, ನಿವ್ವಳ ಲಾಭ 1 ಕೋಟಿ 15 ಲಕ್ಷ, NBA ಪ್ರಮಾಣ ನಿವ್ವಳ 2.16% ಹಾಗೂ 207 ಕೋಟಿ 67 ಲಕ್ಷ ದುಡಿಯುವ ಬಂಡವಾಳ ಹೊಂದಿದ್ದ ಬ್ಯಾಂಕ್ ಪ್ರಗತಿಯಲ್ಲಿದೆ ಎಂದು ವರದಿ ವಾಚನ ಮಾಡಿದರು. ಇದೇ ಸಂದರ್ಭದಲ್ಲಿ ಉಪಾಧ್ಯಕ್ಷ ತಮ್ಮಣ್ಣಪ್ಪ ತೇಲಿ, ಸದಸ್ಯರಾದ ಭೀಮಗೌಡ ಕರ್ನವಾಡಿ, ಪ್ರಕಾಶ್ ಕರ್ಶೆಟ್ಟಿ, ಶಂಕರ್ ಮಾನ್ಶೆಟ್ಟಿ, ಪ್ರಭುಲಿಂಗ್ ಪಾಲ್ಬಾವಿ, ಹನುಮಂತ ಮಡಿವಾಳ್, ರಾಮಪ್ಪ ನಾಯ್ಕ್, ಬಸಗೌಡ ಪಾಟೀಲ್, ಯಶೋಧ ಪಾಟೀಲ್ ಉಪಸ್ಥಿತರಿದ್ದರು. ಪ್ರಾಸ್ತಾವಿಕವಾಗಿ ಚಂದ್ರಶೇಖರ್ ಗುಡಿಸಿ ಮಾತನಾಡಿದರು. ರಾಯಬಾಗ್ ಶಾಖೆಯ ವ್ಯವಸ್ಥಾಪಕ ಆನಂದ್ ಗುರು ಸ್ವಾಗತಿಸಿದರು. ಸುನೀಲ್ ಕಬ್ಬೂರ್ ನಿರೂಪಿಸಿದರು. ದುಂಡಪ್ಪ ಅಂಬಿ ವಂದಿಸಿದರು. ವರದಿ ಹನುಮಂತ್ ಸನ್ನಿಕಿನವರ್, UK first news, Harugeri.
ಗಳಲ್ಲಿ 51,91,34,000 ರೂಪಾಯಿ ಇರುತ್ತದೆ. DCC ಬ್ಯಾಂಕ್ಗಳಲ್ಲಿ 18,76,77,000 ಹಾಗೂ ಇತರ ಗುಂತಾವಣಿಗಳಲ್ಲಿ ರೂಪಾಯಿ 19,51,11,000ದಷ್ಟು ಹಣವನ್ನು ಹೂಡಿಕೆ ಮಾಡಲಾಗಿದೆ. ಈಗ ಗುಂತಾವಣೆ ಮಾಡಿದ ಎಲ್ಲ ಹಣವು ಸುರಕ್ಷಿತವಾಗಿದೆ. ಬ್ಯಾಂಕಿನ ಹೆಚ್ಚುವರಿ ನಿಧಿಗಳ ನಿರ್ವಹಣೆಯನ್ನು ಶ್ರೀ